ನಮಸ್ತೆ.
ನಮಸ್ತೆ.
ಸರ್, ನಾನು ಯೂಟ್ಯೂಬ್ ಅಲ್ಲಿ ಮತ್ತೆ ಇನ್ಸ್ಟಾಗ್ರಾಮ್ ಅಲ್ಲಿ ನಿಮ್ ಪೇಜ್ ನೋಡಿದ್ದೀನಿ. ಅಂದ್ರೆ ದುರ್ಗದಲ್ಲೂ ಬಂದಿರೋದೊಂದು ಸುದ್ದಿ ಇತ್ತು, ಅಂದ್ರೆ ಪೋಸ್ಟ್ ಎಲ್ಲ ಹಾಕಿದ್ರು.
ಓಕೆ ಸರ್.
ಸೊ ಹಂಗಾಗಿ ಹಳೆ ಸೀರೆಗಳೆಲ್ಲ ತಗೊಂತೀರಾ ಅಂತಂದ್ರು.
ಹೌದೌದು. ತಗೊಳ್ಳಿ ತಗೊಳ್ತೀವಿ ಸರ್.
ಹೌದಾ? ಅದಕ್ಕೆ ನಮ್ಮ ಅಜ್ಜಿ ಅವರವೆಲ್ಲ ಸೀರೆ ಒಂದ್ ಸ್ವಲ್ಪ ಹರ್ದೋಗಿದ್ವು ಸರ್.
ತೋರಿಸಿ ಮೇಡಮ್, ತೋರಿಸಿ ತೋರಿಸಿ ಸರ್.
ಅದಕ್ಕೆ
ನಾವು ಟೆಸ್ಟ್ ಮಾಡ್ತೀವಿ.
ಹಾ.
ನಿಮ್ಗೆ ಇದರ ಪ್ಯೂರ್ ಜರಿ ಇದ್ರೆ ನಿಮ್ಗೆ ಒಳ್ಳೆ ಬೆಲೆ ತಗೊಳ್ತೀವಿ ಸರ್.
ಹೌದಾ?
ಟೆಸ್ಟ್ ಒಂದು ನಮ್ ಕಡಪಾಕಲ್ಲ ಐತೆ, ಇದ್ರಲ್ಲಿ ಉಜ್ಜಿ ನೋಡ್ತೀವಿ ಸರ್.
ಹಾ.
ಪ್ಯೂರ್ ಏನಾರ ಇದ್ರೆ ನಾವು ರೇಟ್ ಹೇಳ್ತೀವಿ ಸರ್. ಇಲ್ಲ, ನಾವು ಆಲ್ ಓವರ್ ಕರ್ನಾಟಕ ಎಲ್ಲ ತಗೊಳ್ತೀವಿ ಸರ್.
ಹೌದಾ?
ಬೆಂಗಳೂರಿನಲ್ಲೂ ಐತೆ ನಮ್ಮ ಬ್ರಾಂಚ್, ಮೈಸೂರಿನಲ್ಲೂ ಐತೆ. ನೋಡ್ತೀವಿ ಸರ್. ಇದು ಸರ್, ಇದು ಒಂದು ಪ್ಯೂರ್ ಜರಿ ಸರ್. ಇದು ಆಯ್ತು ಸರ್, ಇದು ಆಯ್ತು ಸರ್. ಸರ್, ಇದು ಕಾಪರ್ ಜರಿ, ಇದೊಂದು ಆಗಲ್ಲ ಸರ್.
ಇದು ಆಗಲ್ವಾ ಇದು?
ಇದು ಆಗಲ್ಲ ಸರ್. ಸರ್, ಇದು ಒಂದು ಚಲ್ಲಿ ಆಯ್ತು ಆಯ್ತದೆ ಸರ್, ಇದು ಆಯ್ತದೆ.
ಸರ್, ಮತ್ತೆ ಇವಾಗ ಇಷ್ಟು ಇವಾಗ ಚೆಕ್ ಮಾಡಿದ್ರಲ್ಲ, ಇವನ್ನ ಎಷ್ಟು ಕೊಡ್ತೀರಾ ನೀವು?
ಹಾ, ನೋಡ್ತೀವಿ ಸರ್, ಹೇಳ್ತೀವಿ ಸರ್. ತ್ರೀ ತೌಸಂಡ್ ಬರ್ತದೆ ಸರ್ ಇದು.
ಸರ್, ಎಷ್ಟಕ್ಕೊಂದು ಕೊಡ್ತೀರಾ?
ಕೊಡ್ತೀವಿ ನಾವು ನಮ್ಮ ಕ್ವಾಲಿಟಿ ನೋಡಿ.
ಹೌದಾ?
ಇದು ನೋಡಿ ಸರ್, ಇದು ಫೈವ್ ತೌಸಂಡ್ ತಗೊಳ್ತೀವಿ sir.
Five thousand?
Five thousand sir. Thousand five hundred ಆಯ್ತು ಸರ್.
ಇದಿಷ್ಟು eight thousand five hundred.
Eight five eight five ಆಯ್ತಿದೆ. ನೀವು ನಮ್ಮ ಯೂಟ್ಯೂಬ್ ನೋಡಿ ಬಂದಿದ್ದಕ್ಕೆ ಫೈವ್ ಹಂಡ್ರೆಡ್ ಜಾಸ್ತಿ ಸರ್.
ಅಬ್ಬಾ.
ನೈನ್ ತೌಸಂಡ್ ರುಪೀಸ್ ಕೊಡ್ತೀವಿ ಸರ್.
ಹಾ.
ಕೊಡಿ ಸರ್.
ಸರ್, ನಾ ಬರೀ ಮೂರ್ ಸಾವಿರ ಮೂರ್ ಸೀರೆ ಕೊಟ್ಟು ಒಂಬತ್ತು ಸಾವಿರ ತಗೊಂಡಿದ್ದೀನಿ ಅಂತಂದ್ರೆ, ನಿಮ್ಮ ಮನೇಲಿ ಏನೋ ಅರ್ಧಿರೋ ಸೀರೆ ಇದ್ರೆ ತಂದು ಕೊಟ್ಟು, ಅವ್ರು ತಂದು ಕೊಟ್ರೆ ಅವ್ರು ನಿಮಗೆ ಕ್ಯಾಶ್ ಕೊಡ್ತಾರೆ. ಅಂಡ್ ಬರೇ ಕಮ್ಮಿ ರೇಟ್ ಅಲ್ಲ, ಸಾವಿರ ರೂಪಾಯಿಂದ ಹಿಡಿದು ಇಪ್ಪತ್ತೈದು ಸಾವಿರ ರೂಪಾಯಿ ತನಕನೂ ಇವರು ನಿಮ್ಮ ಸೀರೆ ಯಾವ ತರ ಮೇಲೆ, ಯಾವ ಸೀರೆ ಇರುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಕಾಂಜೀವರಂ ಇರ್ಬೋದು, ಸಿಲ್ಕ್ ಸ್ಯಾರಿ ಇರ್ಬೋದು, ಮತ್ತೆ ಬನಾರಸ್ ಸೀರೆ ಇರ್ಬೋದು, ಇಲ್ಲ ಟಿಶ್ಯೂ ಸೀರೆ ಇರ್ಬೋದು, ಈ ತರ ವೆರೈಟೀಸ್ ಆಫ್ ಸೀರೆಸ್ ಇರ್ತಾವಲ್ಲ. ನಿಮಗೆ ಏನಾದ್ರು ಬರಕ್ಕಾಗ್ಲಿಲ್ಲ ಅಂತಂದ್ರೆ ವಾಟ್ಸಪ್ ಮೂಲಕ ಫೋಟೋ ಸೆಂಡ್ ಮಾಡಿ, ಅವರು ಹೆಚ್ಚಿನ ಮಾಹಿತಿ ನಿಮಗೆ ಕೊಡ್ತಾರೆ. ನೀವು ಲೊಕೇಶನ್ ಎಲ್ಲಂತ ಹುಡುಕ್ತಿದ್ದೀರ ಹಂಗಂದ್ರೆ ನಮ್ಮ ಚಿತ್ರದುರ್ಗದ ಲಕ್ಷ್ಮೀ ಬಜಾರ್ ಎಲ್ಲ ಗೊತ್ತೇ ಇರುತ್ತೆ. ಅದರಲ್ಲಿ ಕಮಲ್ ಕಟ್ ಪೀಸ್ ಅಂತ ಒಂದು ಶಾಪ್ ಇದೆ. ಅದ್ರ ಆಪೋಸಿಟ್ ಶ್ರೀ ವಾಸವಿ ಎಂಟರ್ಪ್ರೈಸ್ ಅಂತಂದು. ಇಲ್ಲಿ ಬಂದು ನೀವು ಸೀರೆಗಳನ್ನ ಕೊಟ್ಟು ದುಡ್ಡನ್ನ ತಗೊಂಡು ಎಂಜಾಯ್ ಮಾಡಿ ಈಗ.